2 ಎಕರೆ 10 ಗುಂಟೆ ಬರೀ ದಲಿತರಿಗೆ ಅನ್ನೋದಲ್ಲಪ್ಪ, ಎಲ್ಲ ಜಾತಿಯವ್ರಿಗೂ. ನಾನು ಬಂದಿರೋದು ಇವತ್ತು ಬರೀ SC ಸಮುದಾಯದವ್ರಿಗೆ ಮಾತ್ರ ಬಿಡಿಸ್ಕೊಡ್ಬೇಕು ಅಂತ ಬಂದಿರೋನಲ್ಲ, ಎಲ್ಲ ಕ್ಯಾಸ್ಟ್ ಅವ್ರಿಗೂ ಒಂದೊಂದು ಮನೆ ಆಗ್ಲಿ ಬಿಡಪ್ಪ. ಈಗ ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು, ನೋಡಿ ನಾನು ಹೇಳಿದೆ ಅವತ್ತು ನಿಮ್ಮ ಕೈಯಲ್ಲೇ ಆಗುತ್ತೆ ನೋಡಿ ಮೇಡಮ್ ಅಂತ, ನಿಮ್ಮ ಕೈಯಲ್ಲೇ ಆಗ್ತಾ ಇದೆ.
ಅಲ್ಲ ಈಗ
ಬೇರೆ ಎಲ್ಲರೂ ನಮ್ಮ ತಾಲೂಕು ಲೀಡ್ರ್ಗಳು ಎಲ್ಲರ ಹತ್ರನೂ ಹೋಗಿದ್ದಾರೆ, ಯಾರ ಹತ್ರನೂ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಗೆ. ಸಂದೇಶನ ಹತ್ರ ಒಂದೇ ಒಂದು ಸಲ ಹೋಗಿ ನಮ್ಮ ಈ ಥರ ಸೈಟ್ಗಳು ಬೇಕಣ್ಣ, ನಮಗೆ ಮನೆ ಇಲ್ದಿರ ಅಲಿತಾ ಇದ್ದೀರಿ ನಾವು ಅಂತೇಳಿ ಒಂದೇ ಒಂದು ಸಲ ಹೇಳಿದ್ದಕ್ಕೆ ದೇವ್ರ ಥರ ಬಂದ ನಮ್ಗೆ ಎರಡನೇ ಅಂಬೇಡ್ಕರ್ ಥರ ನಾವು ನಮ್ಗೆ ಕಾಣಿಸಿದ್ದೀವಿ ಇವತ್ತು ದೇವ್ರ ಥರ.
ಬಟ್ ಗ್ರಾಮಸ್ಥರು ಪಾಪ ಅಮಾಯಕರವ್ರೆ, ಅವ್ರಕ ಮನೆಗಳಾಗ್ಬೇಕು. ಒಂದೇ ಒಂದೇ ಮನೆಗಳಲ್ಲಿ ಹತ್ತತ್ತು ಹತ್ತತ್ತು ಮನೆಗಳಲ್ಲಿ ಬೇಕಾದಷ್ಟು ಮಾಡ್ಕೊಂಡು ಅವ್ರೆ, ಅರ್ಥ ಆಯ್ತಲ್ಲ? ಇದೇ ನಿಮ್ಮ ಕಡೆಯವರೇ ಬಂದ್ಬಿಟ್ಟು ನನಗೂ ದುಡ್ಡು ಕೊಡಕ್ ಬಂದ್ರಪ್ಪ, ಹೌದೇನೋ ಮಾಡ್ಕೊಂಡು ಬಿಟ್ಟಿದ್ದೀರಿ, ನಾವು 57 53 ಅರ್ಜಿಗಳು ಹಾಕೊಂಡ್ಬಿಟ್ಟಿದ್ದೀರಿ. ನಿಮ್ಮ ಕಡೆಯವರೇ ಬಂದ್ಬಿಟ್ಟು ಏನಂದ್ರು ಗೊತ್ತಾ, ನಿನಗೆ ಒಂದು 3-4 ಲಕ್ಷ ದುಡ್ಡು ಕೊಡ್ತೀನಿ, ನೀನು ಆ ಊರಿಗೆ ಬರಬೇಡ ಅಂದ್ರು. ಪಾಪ ಅವರೆಲ್ಲ ಅಮಾಯಕರವ್ರೆ, ಅವ್ರಿಗೆ ನಾವು ಬಂದಿರೋ ಅಂಥದ್ದು ಯಾರಿಗೋ ಒಬ್ರಿಗೆ ಒಳ್ಳೇದಾಗ್ಬೇಕು ಅಂತ ಬಂದಿರೋದಲ್ಲ. ಇಲ್ಲಿ ಗುಡ್ಲ ನರಸಿಂಹನಹಳ್ಳಿ ಗ್ರಾಮದಲ್ಲಿರೋಂಥ ಬಡವರಿಗೆ ನಿಜವಾಗ್ಲೂ ನಿವೇಶನ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಬಂದಿರೋದು. ಆಮೇಲೆ ಒಂದೇ ಜಾತಿಯವರು ಕೂಡ ಕೊಡ್ತಾ ಇಲ್ಲ ಇದನ್ನ. ದಯವಿಟ್ಟು ಒಂದು ಒಳ್ಳೆ ಕೆಲಸ ನಡೆಯುವಾಗ ಅದಕ್ಕೆ ಅಡ್ಡಿ ಹಾಕುವಂಥ ಕೆಲಸ ಬೇಡ. ನೋಡ್ರಣ್ಣ, ಎಲ್ಲರಿಗೂ ಎಲ್ಲ ಗೊತ್ತಣ್ಣ, ಆದ್ರೆ ಸರ್ಕಾರಿ ಜಮೀನಿಗೆ ಒಂದ್ಸರಿ ಮಂಜೂರಾಗಿರೋ ಜಮೀನು ಬೇರೆಯವ್ರಿಗೆ ಮಂಜೂರು ಮಾಡಲ್ಲ ಅಂತ ಹೇಳ್ಬಿಟ್ಟು ನಿನಗೂ ಗೊತ್ತು ನನಗೂ ಗೊತ್ತು. ನಿನ್ನ ಜಮೀನಿಗೆ ನೀನು ಸ್ಟೇ ತಗೊಂಡ್ಬಂದಿದ್ಯಾ, ನಿಮ್ಮ ಜಮೀನಿಗೆ ನನಗೆ ಸಂಬಂಧ ಇಲ್ಲ, ನಿಮ್ಮ ಜಮೀನಿಗೆ ನಮ್ಗೆ ಸಂಬಂಧ ಇಲ್ಲ. ಸರ್ಕಾರಿ ಅಧಿಕಾರಿಗಳು ಅವ್ರ ಜಮೀನು ಅವ್ರು ಬಿಡ್ಸ್ಕೊಂತವ್ರೆ, ನೀನ್ ಅಡ್ಡಿ ಮಾಡಿದ್ರೆ ನಾನು ಅಡ್ಡಿ ಮಾಡಿದ್ರೆ FIR ಆತೈತೆ. ನಾನು ಹೇಳೋದೇನಂದ್ರೆ 2 ಎಕರೆ 10 ಗುಂಟೆ ಬರೀ ದಲಿತರಿಗೆ ಅನ್ನೋದಲ್ಲಪ್ಪ, ಎಲ್ಲ ಜಾತಿಯವ್ರಿಗೂ, ಎಲ್ಲ ಜಾತಿಯವ್ರು ಕೇಳೋಣ, ಎಲ್ಲ ಜಾತಿಯವ್ರಿಗೂ ಸೈಟ್ ಕೊಡ್ಬೇಕು ಅಂತ ಆಗಿರೋದು.
ಇಲ್ಲ, ನೀನ್ ಹೇಳ್ತಾ ಇರೋದು 18 ಸರ್ವೆ ನಂಬರ್ ಅಲ್ಲಿ. ಹೌದು.
ಎಲ್ಲ ಜಾತಿಯವ್ರಿಗೆ. ನಾನು ಬಂದಿರೋದು ಇವತ್ತು ಬರೀ SC ಸಮುದಾಯದವ್ರಿಗೆ ಮಾತ್ರ ಬಿಡಿಸ್ಕೊಡ್ಬೇಕು ಅಂತ ಬಂದಿರೋನಲ್ಲ. ಇವತ್ತು ಪಾಪ ಊರಲ್ಲೇ ಗೊಲ್ರವ್ರೆ, ಒಕ್ಲಿಗ್ರವ್ರೆ, ಜನರಲ್ಸ್ ಇಲ್ಲೇನಣ್ಣ, ಜನರಲ್ಸ್ ಅವ್ರೆ, ಎಲ್ಲಾರು ಅವ್ರೆ.
ಜನರಲ್ಸ್ ಇದಾರೆ, ಇದಾರೆ, ಇದಾರೆ ಜನರಲ್ಸ್.
ಏನು ಊರಲ್ಲಿ ಇವತ್ತು ಎಲ್ಲ ಕ್ಯಾಸ್ಟ್ ಅವ್ರಿಗೂ ಒಂದೊಂದು ಮನೆ ಆಗ್ಲಿ ಬಿಡಪ್ಪ. ಈಗ ಕಾಂಪೌಂಡ್ ಹಾಕೊಂಡ್ಬಿಡ್ರಿ ನೀವು. ಒಂದು ವರ್ಷ ಅಲ್ಲ ಎರಡು ನಿಮ್ಮ ಇದ್ರಲ್ಲೇ ಕೊಟ್ರೆ ಇನ್ನ ಅವ್ರ ಪಾಪ ನಿಮ್ಮ ಹೆಸರು ಹೇಳ್ಕೊಂಡು, ಹಾಂ ಹಾಂ ಅಷ್ಟೇ ಮೇಡಮ್.
ಒಂದು ವರ್ಷ ಏನಾಗಲ್ಲ, ಇನ್ನ ಜಾಗ ಪರ್ಫೆಕ್ಟ್ ಆಗಿದೆ ಅಂದ್ರೆ ಸ್ಪೀಡ್ ಅಪ್ ಆಗುತ್ತೆ ಆಟೋಮೆಟಿಕಲಿ.
ನಿಮ್ಮ ಹೆಸರು ಹೇಳ್ಕೊಂಡು ಪಾಪ ಅವ್ರೇನೋ ಬಡವರು ಮನೆ ಕಟ್ಕೊಂಡು, ನೋಡಿ ನಾನು ಹೇಳಿದೆ ಅವತ್ತು ನಿಮ್ಮ ಕೈಯಲ್ಲೇ ಆಗುತ್ತೆ ನೋಡಿ ಮೇಡಮ್ ಅಂತ, ನಿಮ್ಮ ಕೈಯಲ್ಲೇ ಆಗ್ತಾ ಇದೆ.
ಅಲ್ಲ ಈಗ ಹಾ
ಈಗ ಅಷ್ಟೇ ಅಂದರೆ ನಾನು ನೋಡಿದೆ, ಅದರಲ್ಲಿ ಮೆನ್ಷನ್ ಮಾಡ್ಬೇಕು ಮೇಡಮ್, ಆಶ್ರಯ ಯೋಜನೆ ಇಲ್ಲಿ ಮಾಡಬಾರ್ದು ಅಂತ, ಅದು ಸ್ಟೇ ಅಂತಾರೆ.
ಹ್ಮ್
ಬಟ್ ಅವ್ರು ಕೊಟ್ಟಿರೋದು ಸರ್ವೆ ನಂಬರೇ ಬೇರೆ.
ಓಕೆ,
ಅವ್ರೇನು ಮೆನ್ಷನ್ ಮಾಡಿ ಅವ್ರೇನು ಅಳತೆ ಮಾಡ್ಕೊಡ್ತಾರೋ ಅದಕ್ಕೆ JCB ಐತೆ, ಕಾಂಪೌಂಡ್ ಕೊಟ್ಬಿಡ್ರಿ. JCBಗೆ ನೀವೇ ಬಿಲ್ ಮಾಡ್ಬಿಡ್ರಿ, ನಿಮ್ದು ಸಾಕ್ಬಿಡ್ರಿ, ಸಾಕು ಸಾಕು.
ನಾವೇನೆ ಮಾಡೋದು, ನಮ್ದೇ ಜವಾಬ್ದಾರಿ. ಆಶ್ರಯ ಯೋಜನೆ ಅಂದ್ರೆ ನಮ್ದೇ.
ಅಷ್ಟೇ.
ಅಣ್ಣ, 7-8 ವರ್ಷಗಳಿಂದ ನಾವು ಒದ್ದಾಡ್ತಾ ಇದ್ದೀರಿ. ಬೇರೆ ಎಲ್ಲರೂ ನಮ್ಮ ತಾಲೂಕು ಲೀಡ್ರ್ಗಳು ಎಲ್ಲರ ಹತ್ರನೂ ಹೋಗಿದ್ದೀರಿ, ಯಾರ ಹತ್ರನೂ ಸಮಸ್ಯೆ ಪರಿಹಾರ ಆಗಿಲ್ಲ ನಮ್ಗೆ. ಸಂದೇಶನ ಹತ್ರ ಒಂದೇ ಒಂದು ಸಲ ಹೋಗಿ ನಮ್ಮ ಈ ಥರ ಸೈಟ್ಗಳು ಬೇಕಣ್ಣ, ನಮಗೆ ಮನೆ ಇಲ್ದಿರ ಅಲಿತಾ ಇದ್ದೀರಿ ನಾವು ಅಂತೇಳಿ ಒಂದೇ ಒಂದು ಸಲ ಹೇಳಿದ್ದಕ್ಕೆ ದೇವ್ರ ಥರ ಬಂದ ನಮ್ಗೆ ಎರಡನೇ ಅಂಬೇಡ್ಕರ್ ಥರ ನಾವು ನಮ್ಗೆ ಕಾಣಿಸಿದ್ವಿ ಇವತ್ತು ದೇವ್ರ ಥರ. ಈ ಜನ ನೋಡಿ, 78 79 ಜನ ಸೈಟ್ಗಳು ಇವತ್ತು ಕೊಡಿಸ್ತಾ ಇದ್ದಾರೆ. ದೇವ್ರ ಥರ ನಮಗೆ ದೇವ್ರ ಥರನೇ ಅನ್ಸಿದ್ರು, ಅಂಬೇಡ್ಕರ್ ಮತ್ತೆ ಬಂದರು ಅನ್ಸುತ್ತೆ ನಮ್ಗೆ. ಜೈ ಭೀಮ್ ಸಂದೇಶಣ್ಣ, ಇದು ನಾವು ಸಾಯೋವರೆಗೂ ನಿಮ್ಮ ಜೊತೆ ಇರ್ತೀರಣ್ಣ.
ಎಲ್ರಿಗೂ ಜೈ ಭೀಮಣ್ಣ. ಗುಡ್ಲನರಸಿಂಹನಹಳ್ಳಿ ಗ್ರಾಮ, ತುಮ್ನಳ್ಳಿ ಪಂಚಾಯತಿ, ಶಿಡ್ಲಘಟ್ಟ ತಾಲೂಕು. ಸುಮಾರು 2017ರಲ್ಲಿ ನಮಗೆ ನಿವೇಶನಗಳಿಗೆ ಅಂತ ಮಂಜೂರಾಗಿತ್ತು. ಗುಡ್ಲನರಸಿಂಹನಹಳ್ಳಿ ಗ್ರಾಮದಲ್ಲಿ 80 ಮನೆಗಳು ಪಾಪ ನಿವೇಶನ ರೈತರಿದ್ದಾರೆ ನಮ್ಮೂರಲ್ಲಿ ಗುಡ್ಲನರಸಿಂಹನಹಳ್ಳಿಯಲ್ಲಿ. ಭೂಗಳರು ಒತ್ತುವರಿ ಮಾಡಿಕೊಂಡು ಸುಮಾರು 8 ವರ್ಷಗಳ ಸತತವಾಗಿ ಹೋರಾಟ ನಮ್ಮದು. ಯಾರು ನಮಗೆ ನಮ್ಮ ತಾಲೂಕಿನಲ್ಲೇ ಆಗ್ಬೋದು, ಯಾರು ನಮಗೆ ಸಾಥ್ ಕೊಟ್ಟು ನಮಗೆ ನಿವೇಶನಗಳು ಮಾಡಿಕೊಡ್ತೀವಿ ಅಂತ ನಮ್ಗೆ ಧೈರ್ಯ ಕೊಡಿಲ್ಲ. ನಮ್ಮ ಸಂದೇಶಣ್ಣವ್ರ ಹತ್ರ ಹೋಗಿ ವಿಚಾರ ತಿಳಿಸಿದ್ವಿ. ಅಣ್ಣ, ನಮ್ಮ ಪರಿಸ್ಥಿತಿ ಈ ರೀತಿ ಇದೆ, ನಮ್ಮ ಹಳ್ಳಿಯಲ್ಲಿ ಎಲ್ಲ ಮುಗ್ಧ ಜನರು ಏನು ಹೇಳಿದ್ರು ಕೇಳ್ತಾ ಇದ್ರು, ಏನು ಹೇಳಿದ್ರು ಮಾಡ್ತಾರೆ. ಪಾಪ ಸುಮಾರು 8 ವರ್ಷಗಳಿಂದ ನಿವೇಶನಗಳು ಇಲ್ದಿರ ಅಲ್ದಾಡ್ಕೊಂಡಿದ್ರು. ಒಂದು ಕುಟುಂಬದಲ್ಲಿ 10 ಜನ, 10 ಜನ, 8 ಜನ ಮೇಲೇನೆ ಅವಿಭಕ್ತ ಕುಟುಂಬದಲ್ಲಿ ಜೀವನಗಳು ಮಾಡ್ತಾಯಿದ್ರು. ನಮ್ಮ ಕಷ್ಟಗಳಿದೆ, ಈ ರೀತಿ ಇದೆ ಅಂತ ಹೋಗಿ ಅವ್ರ ಹತ್ರ ವಿಚಾರ ಮುಟ್ಟಿಸಿದಾಗ ನಾನಿದ್ದೀನಿ ಅಂತ ಧೈರ್ಯ ತುಂಬಿ ಸೈಟ್ಗಳು ನಿವೇಶನಗಳು ನಿಮಗೆ ಮಾಡ್ಕೊಡ್ತೀವಮ್ಮ, ನಾವಿದ್ದೀವಿ ಅಂತ ನಮ್ಮ ಜೊತೇಲಿ ನಿಂತು ಈ ದಿನ ನಮ್ಮ ಗ್ರಾಮಕ್ಕೆ ಆಗಮಿಸಿ ನಿವೇಶನ ರೈತರುಗಳಿಗೆ ಒಂದು 80 ಕುಟುಂಬಗಳಿಗೆ ನಮ್ಮ ಸಂದೇಶಣ್ಣವರಿಂದ ಒಂದು ದಾರಿಯಾಗಿದೆ ಇವತ್ತು. ಆದರೆ ಒಂದೇ ಜಾತಿಗೆ ಸೀಮಿತ ಅಲ್ಲ ಅಂತ ಹೇಳಿ ಎಲ್ಲ ಸಮುದಾಯವನ್ನು ಒಂದು ಒಟ್ಟುಗೂಡಿಸ್ಕೊಂಡು ಒಂದೇ ಎಲ್ಲ ಸಮುದಾಯದವ್ರಿಗೂ ನಿವೇಶನ ರೈತರಿಗೆ ನಿವೇಶನಗಳನ್ನು ಮಾಡಿಸ್ಕೊಟ್ಟಿದ್ದಾರೆ. ಜೈ ಭೀಮ್ ಸಂದೇಶಣ್ಣ, ತುಂಬು ಹೃದಯದ ಹೃತ್ಪೂರ್ವಕ ವಂದನೆಗಳು.
ಸೈಟ್ಗಳಿಲ್ಲ ಅಂತೇಳಿ ತುಂಬ ಜನ ಅಲೆದಾಡ್ತಾಯಿದ್ರು. ಸಂದೇಶ್ ಅಣ್ಣ ಅವ್ರಿಗೆ ಹೋಗಿ ವಿಷಯ ತಿಳಿಸಿದಾಗ ಸಂದೇಶ್ ಅಣ್ಣ ಅವರು ನಾನು ಭರವಸೆ ಕೊಡ್ತೀನಿ, ಎಲ್ಲಿಗಾದರೂ ನಾನು ಬರ್ತೀನಿ, ನಾವು ಬೆಂಬಲ ಇರ್ತೀವಿ ನಿಮಗೆ ಅಂತ ಮಾತು ಕೊಟ್ಟಿದ್ರು. ಅದೇ ರೀತಿ ಇವತ್ತು ಬೋರ್ಡನ್ನು ಹಾಕಿ ಇಲ್ಲಿ ಸೈಟ್ಗಳನ್ನು ಮಾಡಿಕೊಟ್ಟವ್ರೆ.
ಸತತವಾಗಿ 7 ವರ್ಷ 8 ವರ್ಷದಿಂದ ಓಡಾಡ್ತಾ ಇದ್ದಾರೆ ಶಶಿಕಲಾ ಅವರು ಮತ್ತು ನರಸಿಂಹರಾಜು ಅವರು. ಆದ್ರೂ ಯಾರೂ ನಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಅಧಿಕಾರಿಗಳು ದುಡ್ಡಿಗೆ ಆಮಿಷರಾಗಿ ಹಿಂದೆ ತುಳಿತಾನೇ ಇದ್ದರು. ಆದಷ್ಟು ಮೊನ್ನೆ ಒಂದು 2 ತಿಂಗಳೇನೋ ಆಗಿದೆ ಸಂದೇಶಣ್ಣವ್ರ ಹತ್ರ ಹೋಗಿ ಅಲ್ಲಿಗೆ ಹೋಗಿ ವಿಚಾರ ಮುಟ್ಟಿಸಿದ್ದಕ್ಕೆ ನಾವಿರ್ತೀವಿ ನಿಮ್ಮ ಜೊತೆಗೆ, ನಿಮ್ಮ ಹಿಂದೆ ನಾವು ನಿಂತ್ಕೊಂಡು ಸಾಥ್ ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟು ಈ ಸೈಟ್ಗಳೆಲ್ಲ ಮಾಡಿಕೊಟ್ಟಿದ್ದಾರೆ.
ಇದೇ ಸಂದೇಶ್ ಅಣ್ಣವ್ರಿಗೆ ದುಡ್ಡು ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಆಮಿಷಿಗೆ ಒಡ್ಡಿದ್ರು ಸಂದೇಶ್ ಅಣ್ಣ ಯಾವುದಕ್ಕೂ ಬಗ್ದಿರ ಬಂದು ಇಲ್ಲಿ ನಮಗೆ ಬಡವ್ರಿಗೆ ಅಂತ ಹೇಳ್ಬಿಟ್ಟು ಸೈಟ್ಗಳು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತೀನಿ, ಅವ್ರಿಗೆ ದೇವ್ರು ನೂರು ಕಾಲ ಸುಖವಾಗಿ ಇಟ್ಟಿರಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕೋರ್ಕೊಂತ.
ಯಾರನ್ನ ಬರ್ಲಿ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ ಅಂತ.
ಈ ಘೋಷಣೆಗಳು
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಸಂದೇಶ್ ಅಣ್ಣನ್ಗೆ, ಸಂದೇಶ್ ಅಣ್ಣನ್ಗೆ.
Okay, thank you. Jai Bhim, Jai Bhim.